ಆತ್ಮೀಯ ವೀಕ್ಷಕರೇ, ನಿಮ್ಮ ಮುಂದೆ ನೈಜವಾದ ಒಂದು ಸುದ್ದಿಯನ್ನು ಬಿತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡ್ಕೊತಿದ್ದಾರೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ ಆಗ್ಬೋದು. ಇದು ಹಾವೇರಿ ಜಿಲ್ಲಾ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ರಾಣೆಬೆನ್ನೂರು ತಾಲೂಕಿನ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಮ್ಮ ವ್ಯಾಪ್ತಿ ಮೀರಿ ತಮ್ಮ ಒಂದು ಸರ್ಕಾರಿ ವಾಹನನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಅಂದರೆ ಯಾವುದೇ ಒಂದು ಸರ್ಕಾರಿ ವಾಹನ ತನ್ನ ವ್ಯಾಪ್ತಿಯಲ್ಲೇ ಸಂಚರಿಸಬೇಕು, ಅದು ಸರ್ಕಾರಿ ಕೆಲಸಕ್ಕೆ ಅಂತ. ಅದು ಇದು ಏನಾಗ್ತಿದೆ ಅಂದರೆ, ಈಗಾಗಲೇ ನಾವು ಈಗ ಸರಿಸುಮಾರು ಸಮಯ 7:30, ಅಂದರೆ ಇವತ್ತು ತಾರೀಕು 24 ಸೋಮವಾರ, ಈ ಒಂದು 7 ಗಂಟೆ ಅಂದರೆ 7:30ರ ಸಮಯದಲ್ಲಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ಹಾವೇರಿ ಜಿಲ್ಲಾ ಗಡಿ ದಾಟಿ, ಅಂದರೆ ಕುಮಾರಪಟ್ಟಣಂ ತನಕ ಹಾವೇರಿ ಜಿಲ್ಲಾ, ಅಂದರೆ ರಾಣೆಬೆನ್ನೂರು ತಾಲೂಕಿನ ಗಡಿ ಭಾಗ ಆಗತ್ತೆ. ಅದನ್ನು ದಾಟಿ ಹರಿಹರ ತಾಲೂಕಿನ ಮೂಲಕ ದಾವಣಗೆರೆ ಕಡೆ ಒಂದು ಸರ್ಕಾರಿ ವಾಹನ, ಅಂದರೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಸರ್ಕಾರಿ ವಾಹನ ಸಂಚಾರ ಮಾಡ್ತಿದೆ. ನಾವು ಸತತವಾಗಿ ನಮ್ಮ ಮಾಧ್ಯಮದ ಮೂಲಕ 2 ತಿಂಗಳಿಂದ ಕಾರ್ಯಾಚರಣೆ ಮಾಡ್ತಾ ಇದ್ವಿ. ಇವತ್ತು ನೈಜವಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಮುಂದೆ ಇಡುವಂಥ ಒಂದು ಪ್ರಯತ್ನದ ಭಾಗವಾಗಿ ಈ ಒಂದು ವಿಡಿಯೋನ ಮಾಡಿದ್ದೀವಿ. ನಾವು ಈಗಾಗಲೇ ತೋರಿಸ್ತಾ ಇದ್ದೀವಿ. ಈಗ ದಾವಣಗೆರೆ ಈ ಒಂದು ಕುಂದುವಾರ ರಸ್ತೆಯ ಮಾರ್ಗದಲ್ಲಿ ಹೋಗ್ತಕ್ಕಂಥದ್ದು ಈ ಒಂದು ನೈಜ ದೃಶ್ಯಾವಳಿಯನ್ನು ತೋರಿಸ್ತಾ ಇದೆ. ಅಂದರೆ ನ್ಯಾಷನಲ್ ಹೈವೇ ಮೂಲಕ ಈ ಒಂದು ಗಾಡಿ ದಾವಣಗೆರೆಗೆ ತಲುಪ್ತಾ ಇದೆ. ಅಂದರೆ ಹಾವೇರಿ ಜಿಲ್ಲೆಯ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಸರ್ಕಾರಿ ವಾಹನ ಯಾವ ರೀತಿಯಲ್ಲಿ ತಮ್ಮ ವೈಯಕ್ತಿಕವಾಗಿ ಬಳಸ್ಕೊತಾ ಇದ್ದಾರೆ ರಾಣೆಬೆನ್ನೂರಿನ ಅರಣ್ಯ ಅಧಿಕಾರಿಗಳನ್ನ ತೋರಿಸ್ತೀವಿ. ಇವರು ಪ್ರತಿದಿನ ದಾವಣಗೆರೆಗೆ ಈ ಒಂದು ಸರ್ಕಾರಿ ವಾಹನದಲ್ಲೇ ಹೋಗೋದು ಬರೋದು ಮಾಡ್ತಾ ಇದ್ದಾರೆ. ಅಂದರೆ ಈ ಒಂದು ವಾಹನವನ್ನು ತಮ್ಮ ಒಂದು ಸ್ವಂತ ವಾಹನ ಅನ್ನೋ ರೀತಿಯಲ್ಲಿ ಸರ್ಕಾರಿ ವಾಹನನ ದುರ್ಬಳಕೆ ಮಾಡಿಕೊಂಡು ಸಂಚಾರ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆ ಮೇಲಧಿಕಾರಿಗಳಿಗೆ ತಿಳಿಸಿದರೆ ಅವರು ಉದಾಸೀನದ ಮಾತುಗಳನ್ನು ಆಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಈ ಒಂದು ವಿಡಿಯೋನ ನಿಮ್ಮ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಹಾವೇರಿ ಜಿಲ್ಲಾಧಿಕಾರಿಗಳು ಈ ವಿಡಿಯೋನ ನೋಡಿದ ನಂತರ ವಾಹನವನ್ನು ದುರ್ಬಳಕೆ ಮಾಡಿಕೊಂಡಂಥ ಅಧಿಕಾರಿಗಳ ಮೇಲೆ ಯಾವ ರೀತಿಯ ಕಾನೂನು ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಇದು ಈಗಾಗಲೇ ನಿಮಗೆ ಗಾಡಿ ನಂಬರ್ ಸಮೇತ ತೋರಿಸ್ತಾ ಇದ್ದೀವಿ. ಆಮೇಲೆ ಇದರಲ್ಲಿರ್ತಕ್ಕಂಥ ಅರಣ್ಯ ಅಧಿಕಾರಿಗಳ ಕೂತಿರುವಂಥ ಒಂದು ದೃಶ್ಯಾವಳಿಯನ್ನು ತೋರಿಸ್ತಾ ಇದ್ದೀವಿ. ಇದು ನೈಜವಾಗಿ ಈ ನಾಳೆ ದಿನ ಇವರು ಹಲವು ರೀತಿಯ ಕಾರಣಗಳನ್ನು ಕೊಡ್ತಾರೆ. ಒಂದು ಗ್ಯಾರೇಜಿಗೆ ಹೋಗಿತ್ತು ಅಂತ ಹೇಳ್ಬೋದು, ಇನ್ನೊಂದು ಯಾವುದೋ ಒಂದು FXL ವರದಿಗೆ ಹೋಗಿತ್ತು ಅಂತ ಹೇಳ್ಬೋದು. ಆ ಜಾರ್ಕೊಳಕ್ಕೆ ಏನು ಬೇಕೋ ಆ ಎಲ್ಲ ಉಪಾಯಗಳನ್ನು ಪ್ರಯೋಗ ಮಾಡುವ ಸಾಧ್ಯತೆ ಇದೆ. ಆದರೆ ಯಾವುದೇ ಒಂದು ಸರ್ಕಾರಿ ವಾಹನ ತನ್ನ ವ್ಯಾಪ್ತಿಯಲ್ಲಿ ಸರ್ಕಾರಿ ಕೆಲಸಕ್ಕೆ ಸಂಬಂಧಪಟ್ಟಂತೆ ಬಳಸ್ಕೊಬೇಕೇ ವಿನಃ ವೈಯಕ್ತಿಕವಾಗಿ ಬಳಸ್ಕೊಳ್ಲಿಕ್ಕೆ ಅವಕಾಶ ಇಲ್ಲದೇ ಇದ್ದರೂ ಇವರು ಯಾವ ರೀತಿಯಲ್ಲಿ ವಾಹನವನ್ನು ಬಳಸ್ಕೊಂಡಿದ್ದಾರೆ ಅನ್ನೋದನ್ನ ನೈಜವಾಗಿ ತೋರಿಸ್ತಾ ಇದ್ದೀವಿ. ನೋಡ್ರಿ, ಹೈವೇ ರೋಡಲ್ಲಿ ಹೋಗ್ತಕ್ಕಂಥ ಈ ಒಂದು ಅರಣ್ಯ ಇಲಾಖೆ, ರಾಣೆಬೆನ್ನೂರು ಅರಣ್ಯ ಇಲಾಖೆ ಅಧಿಕಾರಿಗಳು ಇರ್ತಕ್ಕಂಥ ಈ ಒಂದು ನೈಜ ವಿಡಿಯೋ ಚಿತ್ರೀಕರಣವನ್ನು ನಾವು ಈಗಾಗಲೇ ಮಾನ್ಯ ಹಾವೇರಿ ಜಿಲ್ಲಾಧಿಕಾರಿಗಳ ಮುಂದೆ ಇಡುವಂಥ ಪ್ರಯತ್ನವಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀವಿ. ದಿನಾಂಕ 24 ಎರಡನೇ ತಿಂಗಳು, ಅಂದರೆ ಫೆಬ್ರವರಿ 2025 ಸೋಮವಾರ ಸರಿಸುಮಾರು 7:30ರಿಂದ 8 ಗಂಟೆ ಸಮಯದಲ್ಲಿ ಮಾಡಿರುವಂಥ ವಿಡಿಯೋ ಚಿತ್ರೀಕರಣ. ಎಲ್ಲಿಂದ ಬರ್ತಿದ್ದೀರಿ?
ಸರ್, ಕುಮಾರ್.
ಅಲ್ಲ, ಈ ಕಡೆ ಹೋಗಿದ್ರಲ್ಲ ದಾವಣಗೆರೆ ಕಡೆ.
ಇಲ್ಲ ಸರ್, ಕುಮಾರಪಟ್ಟಣ.
ಆ ಕುಮಾರಪಟ್ನಮ್ಮು ಅಲ್ಲ ರೀ, ಇದು ಹಾವೇರಿ ಪಾಸಿಂಗ್ ಇದೆ ಅರಣ್ಯ ಇಲಾಖೆದ್ದು.
ಕುಮಾರಪಟ್ಟಣ ಹೋಗಿದ್ವಿ.
ನೀವು ದಾವಣಗೆರೆ ಕಡೆ ಬಂತಲ್ಲ ಯಾಕೆ ಅಂತ. ಈಗ ಇಲ್ಲಿ ಇರೋದು ಎಲ್ಲಿ ಗೊತ್ತಾ? ಇದು ಹರಿಹರ ಬಾರ್ಡ್ರು, ಅಂದ್ರೆ ದಾವಣಗೆರೆ ಜಿಲ್ಲೆಗೆ ಸೇರಿದ್ದು. ಹರಿಹರ ತಾಲೂಕಿನಲ್ಲಿ ಇದೀರಿ, ಅಂದ್ರೆ ಬೈಪಾಸ್ ಹತ್ರ ಇದೀರಿ ಈಗ ನೀವು.
ಹಾಂ ಸರ್.
ಈ ಸರ್ಕಾರಿ ವಾಹನ ಯಾಕೆ ಇಲ್ಲಿ ಬಂತು?
ಸರ್, ಕುಮಾರಪಟ್ಟಣ ಹೋಗಿದ್ವಿ, ಹಿಂಗೆ ನಮ್ಮ ಫ್ರೆಂಡ್ ಇದ್ರು ಮಾತಾಡ್ಸೋಕೆ.
ಅಲ್ಲಿ ಕುಮಾರಪಟ್ನಮಿಗೆ ನೀವ್ ಯಾಕೆ ಹೋಗ್ತೀರಿ? ನೀವು ಈ ಹಾವೇರಿ ಪಾರ್ಸಿಂಗಿನ ಗಾಡಿ ದಾವಣಗೆರೆ ಕಡೆಯಿಂದ ಯಾಕೆ ಬಂತು?
ನಮ್ಮ ಜ್ಯುರಿಸ್ಟೇಷನ್ ಕುಮಾರಪಟ್ಟಣ ಬರುತ್ತೆ ಸರ್, ಅಲ್ಲಿ ಹೋಗಿದ್ವಿ.
ಹಾ, ಈಗ ನೀವು ಹರಿಹರದಲ್ಲಿದ್ದೀರಿ. ಈಗ ನೀವು ಹರಿಹರದಲ್ಲಿದ್ದೀರಿ. ನೀವು ಕುಮಾರಪಟ್ನಮಿಗೆ ಹೋಗಿದ್ವಿ ಅಂತ ಹೇಳ್ತಿದ್ದೀರಿ. ನಾವು ಕೇಳ್ತಿರೋದು ದಾವಣಗೆರೆ ಕಡೆ ಯಾಕೆ ಹೋಗಿತ್ತು ವಾಹನ ಅಂತ, ಸರ್ಕಾರಿ ವಾಹನ ಅತ್ಲಾಗ ಯಾಕೆ ಹೋಗಿತ್ತು ಅಂತ. ಇದು ಅರಣ್ಯ ಇಲಾಖೆ ತಾನೆ?
ಹಾಂ ಸರ್.
ಈ ಗಾಡಿ ಅರಣ್ಯ ಇಲಾಖೆ ತಾನೆ? ನೀವು ಅದು ಡ್ರೈವರ್ ತಾನೆ? ಈಗ ಈ ಗಾಡಿ ಡ್ರೈವರ್ ತಾನೆ?
ಹಾಂ ಸರ್.
ಈ ಸುಮಾರು ಈಗ 8, 8:30 ಆಗಿದೆ, ಹೌದಾ? ಈ ಗಾಡಿ ದಾವಣಗೆರೆಗೆ ಯಾಕೆ ಹೋಗಿತ್ತು? ಯಾಕೆಂದ್ರೆ ಈಗ ನಾನು 7:30 ಅಂದ್ರೆ ಸುಮಾರು 7 ಗಂಟೆ 15 ನಿಮಿಷದಿಂದ ಫಾಲೋಅಪ್ ಮಾಡಿದ್ದೀನಿ ನಿಮ್ ವಾಹನನ. ದಾವಣಗೆರೆ ತನಕ ನಾನು ಮಾಡಿದ ವಿಡಿಯೋ ಐತಿ. ಅಂದ್ರೆ ನಿಮ್ಮ ಜೊತೆ ಮೇಡಮ್ ಇದ್ರು, ಹೌದಾ? ನಾನು ನನ್ನ ಹತ್ರ ವಿಡಿಯೋ ಐತಿ ನಾ ಹೇಳ್ತಿರೋದು. ಈಗ ವಾಪಸ್ ಅವ್ರನ್ನ ಬಿಟ್ಟು ಬರ್ತಾ ಇದ್ದೀರಾ. ಈಗ ಸರ್ಕಾರಿ ವಾಹನ ನಿಮ್ಮ ಬಾರ್ಡರ್ ಅಂದ್ರೆ ನಿಮ್ಮ ವ್ಯಾಪ್ತಿಯಲ್ಲಿ ಇರ್ಬೇಕು, ಅಂದ್ರೆ ಕುಮಾರಪಟ್ನಂ ಹಿಂದಿರ್ಬೇಕು, ಅಂದ್ರೆ ಬ್ರಿಡ್ಜ್ಗಿಂತ ಹಿಂದೆ ಮಾಕನೂರ ಲಾಸ್ಟ್ ನಿಮ್ ಬಾರ್ಡ್ರು. ಬ್ರಿಡ್ಜ್ ದಾಟಿದ ಕೂಡಲೇ ಹರಿಹರ. ಈ ಕಡೆ ಬರಂಗಿಲ್ಲಲ್ಲ, ಸರ್ಕಾರಿ ವಾಹನ ದುರ್ಬಳಕೆ ಆಗತ್ತಲ್ಲ ಈಗ.
ಆ ಥರ ಏನಿಲ್ಲ ಸರ್.
ನಿಮ್ಮ ಹೆಸರೇನು ಹೇಳ್ರಿ?
ಅಬ್ದುಲ್ ಖಾದಿರ್ ಸರ್. ಅಬ್ದುಲ್ ಖಾದಿರ್ ಸರ್.
ನಿಮ್ಮ ಅವರ ಮೇಡಮ್ ಹೆಸರೇನು?
ಆಫ್ರಿನ್ ಶುಂಠಿ ಅಂತ.
ನಿಮ್ಮ ಹೆಸರಲ್ರಿ, ಮೇಡಮ್ ಹೆಸರು?
ಆಫ್ರಿನ್ ಶುಂಠಿ ಅಂತ.
ಹಾ, ನಿಮ್ಮ ಹೆಸರು?
ಅಬ್ದುಲ್ ಖಾದಿರ್.
ನೀವು ಅವರ ಅರಣ್ಯ ಇಲಾಖೆಯಲ್ಲಿ ಅದ ರಾಣೆಬೆನ್ನೂರ? ಈಗ ನೀವು ದಾವಣಗೆರೆಗೆ ಅವ್ರಿಗೆ ಏನಾರು ಬಿಡಾಕ್ ಹೋಗಿದ್ರೆ ಏನು?
ಮೇಡಮ್ ಫೋನ್ ಹಚ್ಚಿ ಕೇಳಿ ಸರ್.
ಈಗ ನಾನು ಕನಿಷ್ಠ 2 ತಿಂಗಳಿಂದ ನಿಮ್ಮ ಗಾಡಿ ಫಾಲೋಅಪ್ ಮಾಡ್ತಾ ಇದ್ದೀನಿ ನಾನು. ನೀವು ಹೋಗ್ತಾನೆ ಇದ್ದೀರಾ. ಇದು ಯಾಕೆ ಈ ಕಡೆ ಹೋಗ್ತಾ ಇತ್ತಿ ಪ್ರತಿದಿನ? ಯಾಕೆಂದ್ರೆ ನಾನು ನೋಡ್ತಾನೆ ಇದ್ದೀನಿ ನಾನು. ಇದುವರೆಗೂ ನಾನು ಫಾಲೋಅಪ್ ಮಾಡ್ತಾನೆ ಇದ್ದೀನಿ ನಾನು. ನೀವು ವಾಹನ ದಾವಣಗೆರೆ ಡಿಸ್ಟಿಕ್ ಕಡೆ ಹೋಗ್ತಾ ಇತ್ತು, ಹರಿಹರ ಬೈಪಾಸ್ ಮಾರ್ಗವಾಗಿ. ಈಗ ಬಂದಿದೆ, ಈಗ ಹಿಡಿದು ಕೇಳ್ತಾ ಇದ್ದೀನಿ ನಾನು.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಹ್ಮ್.
ಮೇಡಮ್ ಫೋನ್ ಹಚ್ಚಕ್ಕೆ.
ನೀವು ಹಂಗೆ ಹೇಳಬೇಡ್ರಿ. ನಾನು ಕೇಳ್ತಿರೋದು ಏನಂದ್ರೆ, ಸರ್ಕಾರಿ ವಾಹನ ನಿಮ್ಮ ವ್ಯಾಪ್ತಿಯಲ್ಲಷ್ಟೇ, ನಿಮ್ಮ ಕೆಲಸಕ್ಕೆ ಅಂದ್ರೆ ಸರ್ಕಾರಿ ಕೆಲಸಕ್ಕೆ ಮಾತ್ರ ಬಳಕೆ ಮಾಡಬೇಕು. ಅದ ನಂತರ ಈ ವಾಹನ ಅಲ್ಲೇ ಆಫೀಸ್ ಮುಂದೆ ಇರ್ಬೇಕು ಅನ್ನೋದು ರೂಲ್ಸ್ ಇರೋದು. ಸರ್ಕಾರಿ ವಾಹನ ಮೇಡಮ್ನವರು ಅಥವಾ ಸರ್ ಯಾರೋ ಒಬ್ರು ನಿಮ್ಮ ಇಲಾಖೆ ಸಂಬಂಧಪಟ್ಟಂತೆ 10 ಗಂಟೆಗೆ ಬಂದ್ರ ಡ್ಯೂಟಿಗೆ, ಅಲ್ಲಿಂದ ಹಿಡಿದು ಎಲ್ಲಿಗಾರ ಹೋಗೋದಿತ್ತಾ ಅಲ್ಲಿಗೆ ಹೋಗ್ರಿ ಬರ್ರಿ. ಮತ್ತೆ ಡ್ಯೂಟಿ ಮುಗಿದ ಕೂಡಲೇ ಗಾಡಿಯಲ್ಲಿ ಇರ್ಬೇಕು, ಆಫೀಸ್ ಮುಂದೆ ಇರ್ಬೇಕು. ಮತ್ತೆ ನಿಮ್ಮ ನಿಮ್ಮ ಪ್ರೈವೇಟ್ ಗಾಡಿಯಾಗ ನೀವು ಮನೆಗೆ ಹೋಗ್ಬೇಕು ಅಂತ ಇರೋದು. ನೀವೇನ್ ಮಾಡ್ತಾ ಇದೀರಿ ಈಗ? ದಾವಣಗೆರೆಗೆ ಹೋಗಿತ್ತಿ. ನನಗೆ ಅನುಮಾನ, ನೀವು ಯಾಕೆ ದಾವಣಗೆರೆಗೆ ಹೋಗ್ತಿ ಗಾಡಿ ಅಂತ, ನಿಮ್ಮ ಪರ್ಸನಲ್ ಕೆಲ್ಸಕ್ಕೆ ಬಳಸ್ತಾ ಇದೀರಿ ಅಂತ, ನಿಮ್ಮ ವೈಯಕ್ತಿಕ ಕೆಲ್ಸಕ್ಕೆ ಬಳಸ್ತಾ ಇದೀರಿ ಗಾಡಿ, ಸರ್ಕಾರಿ ವಾಹನ ಅಂತ. ಹೌದಾ?
ಇಲ್ಲ ಸರ್.
ಸರಿ ತಗೊಳ್ಳಿ.
ಮೇಡಮ್ ಫೋನ್ ಹಚ್ಚಿ ಸರ್.